ದಲಿತ ಮುಖಂಡ ದುರ್ಗಪ್ಪನಿಗೆ ಕೃಷ್ಣ ಗೂದುಗೊಪ್ಪನಿಂದ ಜೀವ ಬೆದರಿಕೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದಲ್ಲಿ ಜಾತಿ ನಿಂದನೆಯ ಕೊಲೆ ಆರೋಪ ಕೃಷ್ಣ ಗೂದುಗೊಪ್ಪನಿಂದ ಅವಾಚ್ಯ ಪದ ಬಳಕೆ. ದಲಿತ ಮುಖಂಡ ದುರ್ಗಪ್ಪನಿಗೆ ಕೃಷ್ಣ ಗೂದುಗೊಪ್ಪನಿಂದ ಜೀವ ಬೆದರಿಕೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದಲ್ಲಿ ಜಾತಿ ನಿಂದನೆಯ ಕೊಲೆ ಆರೋಪ ಕೃಷ್ಣ ಗೂದುಗೊಪ್ಪನಿಂದ ಅವಾಚ್ಯ ಪದ ಬಳಕೆ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದಲ್ಲಿ ಜಾತಿ ನಿಂದನೆಯ ಕೊಲೆ ಆರೋಪ ಕೇಳಿ ಬಂದಿದೆ. ಅಟಗಲ್ ಗ್ರಾಮದ ಕನ್ನಡ ಶಾಲೆಯಲ್ಲಿ ಎಸ್ಡಿಎಂಸಿ ಕಮಿಟಿಯನ್ನ ರಚನೆ ಮಾಡಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅಟಗಲ್ ಗ್ರಾಮದ ಕನ್ನಡ ಶಾಲೆಯಲ್ಲಿ ಎಸ್ಡಿಎಂಸಿ ಕಮಿಟಿ ರಚನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಸಭೆಯನ್ನ ಸೇರಿಸಲಾಗಿತ್ತು. ಆ ಸಭೆಯಲ್ಲಿ ದುರ್ಗಪ್ಪ ಮಾದರ್ ಎಂಬ ದಲಿತ ಮುಖಂಡನಿಗೆ ಮೇಲ್ಜಾತಿಯ ಕೃಷ್ಣ ಗೂದ್ಗೊಪ್ಪ ಮತ್ತು ಆತನ ಸಹಚರರು ಜಾತಿ ನಿಂದನೆ ಮಾಡಿದ್ದಾರೆ, ಕೊಲೆ ಬೆದರಿಕೆ ಹಾಕಿದ್ದಾರೆ. ಈ ಕುರಿತು ಅವರುಗಳ ವಿರುದ್ಧ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ದುರ್ಗಪ್ಪ ಮಾದರ್ ಪ್ರಕರಣವನ್ನ ದಾಖಲಿಸಿದ್ದಾರೆ. ಬಾಯಿ ತೆರೆದ್ರೆ ಸಾಕು ಬೆಂಕಿ ಕೆಂಡದಂತ ಮಾತುಗಳನ್ನ ಮಾತಾಡಿದ್ದಾರೆ. ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡದೆ ಇಂಥವರ ಮನೆ ಹಾಳರ ಕಾಯಕವಾಗಿದೆ. ಇನ್ನು ಮೂರು ಬಿಟ್ಟಂತ ಕೃಷ್ಣ ಗೂದ್ಗೊಪ್ಪ ಅವರು ಈ ರೀತಿಯಾದಂತ ಒಂದು ಕೃತ್ಯವನ್ನ ನಡೆಸಿದ್ದಾರೆ. ಜೀವ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ದುರ್ಗಪ್ಪ ಮಾದರ್ ಅವರು ಸಮಾಜ ಸೇವಕರಾಗಿದ್ದು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ದುರ್ಗಪ್ಪ ಮಾದರ್ ತನ್ನ ಊರಿನ ಶಾಲೆಯ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕಮಿಟಿ ರಚನೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಆದರೆ ಇದನ್ನ ಸಹಿಸಲಾಗದೆ ಮೇಲ್ವರ್ಗದ ಕೃಷ್ಣ ಮತ್ತು ಆತನ ಬೆಂಬಲಿಗರು ಜಾತಿ ಎತ್ತಿ ಬೈದು ಹಲ್ಲೆಗೆ ಯತ್ನಿಸಿ ನಿನ್ನ ಕುಟುಂಬ ಸಮೇತ ಕಡಿದು ಗೋಣಿ ಚೀಲದಲ್ಲಿ ತುಂಬಿ ಹಳ್ಳಕ್ಕೆ ಎಸಿತೇವೆ ಅಂತ ಬೆದರಿಕೆ ಹಾಕಿದ್ದಾರೆ. ಹೀಗಂತ ದುರ್ಗಪ್ಪ ಅವರು ಆರೋಪಿಸಿದ್ದಾರೆ. ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಹಾಕಿದಂತ ಆರೋಪಿಗಳನ್ನ ಪೊಲೀಸರು ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕು ಅಂತ ದಲಿತ ಮುಖಂಡ ಸತೀಶ್ ಹರಿಜನ್ ಆಗ್ರಹಿಸಿದ್ದಾರೆ. ಒಟ್ಟಿನಲ್ಲಿ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಪಣತೊಟ್ಟಿ ನಿಂತಂತ ಇಂಥ ಒಬ್ಬ ವ್ಯಕ್ತಿಗೆ ಮೇಲ್ವರ್ಗದ ಕೃಷ್ಣ ಇವರು ಈ ರೀತಿಯ ಜೀವ ಬೆದರಿಕೆಯನ್ನು ಹಾಕಿರೋದು, ಜಾತಿ ನಿಂದನೆಯನ್ನ ಮಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಇವತ್ತು ಸಾಮಾಜಿಕ ವಲಯದಲ್ಲಿ ಚಿಂತೆ ಮಾಡಬೇಕಾಗಿದೆ, ಯೋಚಿಸಬೇಕಾಗಿದೆ. ಇಂಥವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು ಪೊಲೀಸರು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Bureau report N Malik Jan, Janata Times seven, Savadatti.
Baba Saheb Ambedkar ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬುದ್ಧ ಬಸವ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಈ ಒಂದು ಸವದತ್ತಿ ತಾಲೂಕರ ಅಟ್ಕಲ್ ಅನ್ನುವಂಥ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಪುಡಿ ರೌಡಿ ಒಂದ ನಮ್ಮ ದಲಿತ ಸಮುದಾಯದ ವ್ಯಕ್ತಿಯ ಏಳಿಗೆಯನ್ನು ಸಹಿಸಲಾರದೆ ದುರ್ಗಪ್ಪ ಫಕೀರಪ್ಪ ಮಾದರ್ ಅನ್ನುವಂಥ ವ್ಯಕ್ತಿ ಮ್ಯಾಗೆ ತುಂಬ ದಿನದಿಂದ ಅವನ ಮ್ಯಾಗ ಒಂದು ಇವನ ಜೀವ ಸಮೇತ ಬಿಡಬಾರ್ದು, ಇವನ ಏಳಿಗೆಯನ್ನು ಸಹಿಸಲಾರದೆ ಒಂದು ಜಾತಿ ಜಾತಿ ಎತ್ತಿ ಬೇಯುವುದು ಮತ್ತು ಅವನ ಕೀಳವಾಗಿ ನೋಡುವುದು ಈ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾನೋ. ಆದ ಕಾರಣ ಏನು ಈ ಒಂದು ಈ ಪುಡಿ ರೌಡಿದಾನು, ಈ ರೌಡಿಗೆ ಮಾನ್ಯ ಸವದತ್ತಿ ತಾಲೂಕದ ಸ್ಟೇಷನದ ಮುಖ್ಯ ಅಧಿಕಾರಿಯಾಗಿರುವಂಥ ಸಿ ಪಿ ಐ ಸಾಹೇಬ್ರಿಗೆ ಈಗ ನಾವು ಎಲ್ಲ ಜನರು ಭೇಟಿಯಾಗಿದ್ದೀವಿ. ಅವ ಈ ಒಂದು ಸ್ಟೇಷನ್ದಾಗ ಅವ ಇಲ್ಲೇ ಅಡ್ಡಾಡಕತ್ತಾನು, ಅವನು ಬಂಧಿಸ್ತಾರತ್ತ ಮಾನ್ಯ ಸಿ ಪಿ ಐ ಸಾಹೇಬ್ರ ಮ್ಯಾ ಸಾಹೇಬ್ರ ಮ್ಯಾಗ ನಮ್ಮದ ಎಲ್ಲ ಸಂಘಟನೆದವ್ರದ ಪೂರ್ಣ ನಂಬಿಕೆ ಐತಿ. ಆದ ಕಾರಣ ಅವನು ಬಂಧಿಸಬೇಕು. ಅವನು ಬಂಧಿಸಿ ಕಾನೂನಾತ್ಮಕವಾಗಿ ಕಾನೂನು ರೀತಿಯಾಗಿ ಅವನ ಮೇಲೆ ಕಠಿಣ ಕ್ರಮವನ್ನು ತಕ್ಕೋಬೇಕು. ಏನು ನಮ್ಮ ಸಮಾಜದ ಒಂದು ದುರ್ಗಪ್ಪ ಅನ್ನುವಂಥ ವ್ಯಕ್ತಿ ಮೇಲೆ ಅವನು ಒಂದು ಮಾರಣಾಂತಿಕ ಹಲ್ಲೆ ಮಾಡಿರೋದಾಗಿರ್ಬೋದು, ಸಾರ್ವಜನಿಕರ ಒಳಗೆ ಜಾತಿ ಎತ್ತಿ ಬೇದಿರೋದಾಗಿರ್ಬೋದು, ಮತ್ತು ಆತನು ಜನರಲ್ದವ್ರನ್ನು ಕೂಡ ಬೇಯುವುದು, ಅವ್ರನ್ನು ಕೂಡ ಜೀವವಾಗಿ ಬಿಡೋದಿಲ್ಲ ಅಂತ ಹೇಳಿ ಜೀವ ಧಮಕಿಯನ್ನು ಹಾಕುವಂಥ ಕೆಲಸ ಮಾಡತ್ತಾನು. ಈ ಒಂದು ಕುಟುಂಬದಲ್ಲಿ, ಒಂದೇ ಕುಟುಂಬದಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನ ಇರೋದ್ರಿಂದ ಈ ಒಂದು ಗುಂಡಾಗೇರಿ ವರ್ತನೆ ನಾವು ಮಾಡಕತ್ತಾನ. ಆದ ಕಾರಣ ದಯಮಾಡಿ ಸಾಹೇಬ್ರು ಬಂಧಿಸ್ತಾರಂತ ನಮಗೆ ಭರೋಸೆ ಐತಿ. ಇಷ್ಟು ಹೇಳಿ ನಮ್ಮ ಮಾತನ್ನು ಮುಗಿಸ್ತೀವಿ. ಜೈ ಹಿಂದ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.